ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದನೆಯ ತರಗತಿಯ ಕನ್ನಡ ಪುಸ್ತಕದಲ್ಲಿ ಅಬ್ಬಾಸ್ ಹಣ್ಣಿನ ಅಂಗಡಿ ಗದ್ಯವನ್ನು ನೋಡಿಕೊಳ್ಳುವ. ಅಬ್ಬಾಸ್ ಹಣ್ಣಿನ ಅಂಗಡಿ. ಶಂಕರಣ್ಣ ತಮ್ಮ ಮಗಳು ಗೌರಿಯೊಂದಿಗೆ ಅಬ್ಬಾಸರ ಹಣ್ಣಿನ ಅಂಗಡಿಗೆ ಬರುತ್ತಾರೆ. ಇಲ್ಲಿ ಶಂಕರಣ್ಣ ಹೇಳ್ತಾರೆ, ನಮಸ್ಕಾರ ಅಬ್ಬಾಸ್ ಅಣ್ಣ. ಗೌರಿ ಕೂಡ ಹೇಳ್ತಾಳೆ, ನಮಸ್ತೆ ಅಬ್ಬಾಸ್ ಅಂಕಲ್. ಅಬ್ಬಾಸ್ ಅವರ ಉತ್ತರ, ನಮಸ್ಕಾರ ಶಂಕರಣ್ಣ, ಬನ್ನಿ. ಬಾ ಗೌರಿ, ಏನು ಬೇಕು? ಶಂಕರಣ್ಣ, ನಮಗೆ ಪರಂಗಿ ಹಣ್ಣು ಬೇಕು. ಅಬ್ಬಾಸ್, ಪರಂಗಿ ಒಂದಕ್ಕೆ ಇಪ್ಪತ್ತು ರೂಪಾಯಿ, ನಿಮಗೆ ಎಷ್ಟು ಪರಂಗಿ ಹಣ್ಣುಗಳು ಬೇಕು? ಶಂಕರಣ್ಣನ ಮಾತು, ಒಂದು ಪರಂಗಿ ಹಣ್ಣು ಸಾಕು. ಈ ಮುಸುಂಬಿ ಹಣ್ಣಿನ ಬೆಲೆ ಎಷ್ಟು? ಅಬ್ಬಾಸ್ನ ಉತ್ತರ, ಮುಸಂಬಿ ಒಂದಕ್ಕೆ ಐದು ರೂಪಾಯಿ. ಶಂಕರಣ್ಣ, ಚೆನ್ನಾಗಿರುವ ಮೂರು ಮುಸಂಬಿ ಹಣ್ಣುಗಳನ್ನು ಕೊಡಿ. ನಿಮ್ಮಲ್ಲಿ ಸೀಬೆಹಣ್ಣು ಇದೆಯೇ? ಬೆಲೆ ಎಷ್ಟು? ಅಬ್ಬಾಸ್, ನೋಡಿ ಇಲ್ಲಿವೆ ಸೀಬೆಹಣ್ಣು, ಒಂದಕ್ಕೆ ಮೂರು ರೂಪಾಯಿ ಮಾತ್ರ. ಎಷ್ಟು ಹಣ್ಣುಗಳನ್ನು ಕೊಡಲಿ? ಗೌರಿ, ಎರಡು ಸೀಬೆಹಣ್ಣು ಸಾಕು ಅಲ್ಲವೇ ಅಪ್ಪ? ಶಂಕರಣ್ಣ, ಎರಡು ಸೀಬೆಹಣ್ಣು ಕೊಡಿ, ಇವು ಇಷ್ಟೇ ಸಾಕು. ಒಟ್ಟು ಎಷ್ಟು ರೂಪಾಯಿ ಆಯಿತು? ಅಬ್ಬಾಸ್, ಎಲ್ಲ ಸೇರಿ ನಲವತ್ತೊಂದು ರೂಪಾಯಿ ಶಂಕರಣ್ಣ. ಶಂಕರಣ್ಣ, ಇಗೋ ಹಣವನ್ನು ತೆಗೆದುಕೊಳ್ಳಿ, ಈ ಹಣ್ಣುಗಳನ್ನು ಈ ಬಟ್ಟೆಯ ಚೀಲದಲ್ಲಿ ಹಾಕಿಬಿಡಿ. ಅಬ್ಬಾಸ್, ಸರಿ, ಇಲ್ಲಿ ನೋಡಿ, ನೀವು ಹೇಳಿದ ಎಲ್ಲ ಹಣ್ಣುಗಳನ್ನು ಹಾಕಿದ್ದೇನೆ. ಹಣ್ಣುಗಳು ಬೇಕಾದಾಗ ಬರುತ್ತೀರಿ ಶಂಕರಣ್ಣ. ಶಂಕರಣ್ಣ, ಹಾಗೆಯೇ ಆಗಲಿ ಅಬ್ಬಾಸಣ್ಣ, ಬರುತ್ತೇವೆ. ಶಂಕರಣ್ಣ ತಮ್ಮ ಮಗಳು ಗೌರಿಯೊಂದಿಗೆ ಮನೆಗೆ ಹೋಗುತ್ತಾರೆ. ಇಲ್ಲಿ ಬಂದಿರುವಂತಹ ಪದಗಳು ಓದಿಸಿ. ನಮಸ್ಕಾರ, ಅಣ್ಣ, ಪರಂಗಿ ಹಣ್ಣು, ಬೆಲೆ, ಎಷ್ಟು, ಮೂಸಂಬಿ, ರೂಪಾಯಿ, ಸೀಬೆ, ಚೆನ್ನಾಗಿರುವ, ನಲವತ್ತೊಂದು. ಇನ್ನು ಅಭ್ಯಾಸದ ಪ್ರಶ್ನೆಗಳನ್ನು ನೋಡುವ. ಈ ಪ್ರಶ್ನೆಗಳನ್ನು ಮಕ್ಕಳಿಗೆ ಕೇಳಿ ಅವರಿಂದ ಉತ್ತರಗಳನ್ನು ಹೇಳಿಸಿ ಮತ್ತು ಬರೆಯಿರಿ ಬರೆಯಿಸಿ. ಶಂಕರಣ್ಣನ ಮಗಳ ಹೆಸರೇನು? ಶಂಕರಣ್ಣನ ಮಗಳ ಹೆಸರೇ ಗೌರಿ. ಒಂದು ಪರಂಗಿ ಹಣ್ಣಿನ ಬೆಲೆ ಎಷ್ಟು? ಒಂದು ಪರಂಗಿ ಹಣ್ಣಿನ ಬೆಲೆ ಇಪ್ಪತ್ತು ರೂಪಾಯಿ. ಯಾವ ಹಣ್ಣಿನ ಬೆಲೆ ಮೂರು ರೂಪಾಯಿ? ಸೀಬೆ ಹಣ್ಣಿನ ಬೆಲೆ ಮೂರು ರೂಪಾಯಿ. ಶಂಕರಣ್ಣ ಎಂತಹ ಮೂಸಂಬಿ ಹಣ್ಣನ್ನು ಕೇಳಿದರು? ಶಂಕರಣ್ಣ ಚೆನ್ನಾಗಿರುವ ಮೂಸಂಬಿ ಹಣ್ಣನ್ನು ಕೇಳಿದರು.
ಇನ್ನು ಇಲ್ಲಿ ಭಾಷಾ ಚಟುವಟಿಕೆಗಳು. ಹಣ್ಣುಗಳ ಚಿತ್ರವನ್ನು ಕೊಡಲಾಗಿದೆ. ಮಕ್ಕಳಿಂದ ಅವುಗಳ ಹೆಸರನ್ನು ಹೇಳಿಸಿ ಕೊಟ್ಟಿರುವಂತಹ ಜಾಗದಲ್ಲಿ ಬರೆಯಬೇಕು. ಹ ಹೆಸರು ಮೊದಲನೆಯದು ಬಾಳೆಹಣ್ಣು, ಎರಡನೆಯದು ಪೇರಳೆ ಹಣ್ಣು, ಮೂರು ಸೀತಾಫಲ ಹಣ್ಣು, ನಾಲ್ಕು ಕಿತ್ತಳೆ ಹಣ್ಣು, ಐದು ದಾಳಿಂಬೆ ಹಣ್ಣು, ಆರು ಮಾವಿನ ಹಣ್ಣು, ಏಳು ಪಪ್ಪಾಯಿ ಹಣ್ಣು. ಕೊಟ್ಟಿರುವ ಅಂಕಿಗಳನ್ನು ಮಕ್ಕಳಿಂದ ಹೇಳಿಸಿ ಅಕ್ಷರಗಳನ್ನು ಬರೆಯಿರಿ. ಒಂದು, ಎರಡು, ಕನ್ನಡ ಅಂಕಿಗಳನ್ನು ಕೊಟ್ಟಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಕೊಟ್ಟಿರುವ ಪದಗಳನ್ನು ಮಕ್ಕಳಿಂದ ಹೇಳಿಸಿ ಅಂಕಿಗಳನ್ನು ಬರೆಯಿಸಿ. ಕನ್ನಡದ ಅಂಕಿಗಳನ್ನು ಬರೆಯಿಸಬೇಕು. ಆರು, ಏಳು, ಎಂಟು, ಒಂಬತ್ತು, ಹತ್ತು. ಇನ್ನು ಬಿಟ್ಟಿರುವ ಪದಗಳನ್ನು ಮಕ್ಕಳಿಂದ ಹೇಳಿಸಿ ಬಿಟ್ಟಿರುವ ಜಾಗದಲ್ಲಿ ಬರೆಯಿರಿ. ಪ್ರಶ್ನೆ: ನಿನಗೆ ಯಾವ ಹಣ್ಣು ಇಷ್ಟ? ಉತ್ತರ: ನನಗೆ ಮಾವಿನ ಹಣ್ಣು ಇಷ್ಟ. ನೀನು ಯಾವ ಹಣ್ಣುಗಳನ್ನು ಮರದಲ್ಲಿ ನೋಡಿರುವೆ? ನಾನು ಪರಂಗಿ ಹಣ್ಣು ಹಣ್ಣುಗಳನ್ನು ಮರದಲ್ಲಿ ನೋಡಿರುವೆ. ಪ್ರಶ್ನೆ ನಂಬರ್ ಮೂರು, ನೀನು ನೋಡಿರುವ ದೊಡ್ಡ ಗಾತ್ರದ ದೊಡ್ಡ ಗಾತ್ರದ ಹಣ್ಣು ಯಾವುದು? ನಾನು ನೋಡಿರುವ ದೊಡ್ಡ ಗಾತ್ರದ ಹಣ್ಣು ಹಲಸಿನ ಹಣ್ಣು. ನೀನು ನೋಡಿರುವ ಚಿಕ್ಕ ಗಾತ್ರದ ಹಣ್ಣು ಯಾವುದು? ನಾನು ನೋಡಿರುವ ಚಿಕ್ಕ ಗಾತ್ರದ ಹಣ್ಣು ನೇರಳೆ ಹಣ್ಣು. ಮುಂದೆ ಕೆಲವು ಹೇಳಿಕೆಗಳನ್ನು ಅಂಕಣದಲ್ಲಿ ನೀಡಲಾಗಿದೆ. ಮಕ್ಕಳಿಂದ ಉತ್ತರಗಳನ್ನು ಹೇಳಿಸಿ ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ವಿವರಣೆ: ಇಷ್ಟವಾದ ಹಣ್ಣು ನನ್ನದು ಮಾವಿನ ಹಣ್ಣು, ಗೆಳೆಯನದು ಕಲ್ಲಂಗಡಿ ಹಣ್ಣು. ಮರದಲ್ಲಿ ನೋಡಿರುವ ಹಣ್ಣು ನನ್ನದು ಬಾಳೆಹಣ್ಣು, ಗೆಳೆಯನದು ಸೀತಾಫಲ ಹಣ್ಣು. ದೊಡ್ಡ ಗಾತ್ರದ ಹಣ್ಣು ಹಲಸಿನ ಹಣ್ಣು, ಗೆಳೆಯನದು ಹಲಸಿನ ಹಣ್ಣು. ಚಿಕ್ಕ ಗಾತ್ರದ ಹಣ್ಣು ನೇರಳೆ ಹಣ್ಣು, ಗೆಳೆಯನದು ಬ್ಲೂಬೆರಿ. ಸೂಕ್ತ ಬಣ್ಣವನ್ನು ತುಂಬಿಸಿ. ಇಲ್ಲಿ ಆ್ಯಪಲ್ ಮತ್ತು ಮಾವಿನ ಹಣ್ಣು ಕೊಟ್ಟಿದ್ದಾರೆ. ಸೇಬು ಮತ್ತು ಮಾವಿನ ಹಣ್ಣಿಗೆ ಬಣ್ಣವನ್ನು ತುಂಬಿಸಬೇಕು. ಇವಿಷ್ಟು ಈ ಒಂದು ಪಾಠದಲ್ಲಿ ಬರುವಂತಹ ಭಾಷಾ ಚಟುವಟಿಕೆಗಳಾಗಿದೆ. ಇಲ್ಲಿ ಅಬ್ಬಾಸ್ ಹಣ್ಣಿನ ಅಂಗಡಿ ಗದ್ಯ ಪಾಠ ಗದ್ಯದಲ್ಲಿ ಶಂಕರಣ್ಣ ಮತ್ತು ಅವರ ಮಗಳು ಗೌರಿ ಹಣ್ಣಿನ ಅಂಗಡಿಗೆ ಹೋಗ್ತಾರೆ. ಹಣ್ಣಿನ ಅಂಗಡಿಯಲ್ಲಿ ಅವರಿಗೆ ಬೇಕಾದ ಹಣ್ಣುಗಳನ್ನು ಖರೀದಿ ಮಾಡ್ತಾರೆ. ಇಲ್ಲಿ ಅವರು ಒಂದು ಪರಂಗಿ ಹಣ್ಣು ಅಂದರೆ ಪಪ್ಪಾಯಿ ಹಣ್ಣನ್ನು ಖರೀದಿ ಮಾಡ್ತಾರೆ. ಒಂದು ಪಪ್ಪಾಯಿ ಹಣ್ಣನ್ನು ಖರೀದಿ ಮಾಡ್ತಾರೆ. ಆಮೇಲೆ ಮೂಸಂಬಿ ಹಣ್ಣನ್ನು ಖರೀದಿ ಮಾಡ್ತಾರೆ. ಆಮೇಲೆ ಸೀಬೆ ಹಣ್ಣನ್ನು ಖರೀದಿ ಮಾಡ್ತಾರೆ. ಒಟ್ಟು ನಲವತ್ತೊಂದು ರೂಪಾಯಿಯ ಹಣ್ಣುಗಳನ್ನು ಖರೀದಿ ಮಾಡ್ತಾರೆ. ಶಂಕರಣ್ಣ ಮತ್ತು ಅವರ ಮಗಳು ಗೌರಿ ಅಬ್ಬಾಸ್ ಎನ್ನುವವರ ಹಣ್ಣಿನ ಅಂಗಡಿಗೆ ಬಂದಿರ್ತಾರೆ. ಅಲ್ಲಿ ಅವರು ಪರಂಗಿ ಹಣ್ಣಿನ ಬೆಲೆ ಎಷ್ಟು ಎಂದು ಕೇಳ್ತಾರೆ. ಒಂದು ಪರಂಗಿ ಹಣ್ಣಿಗೆ ಅಬ್ಬಾಸ್ ಹಣ್ಣಿನ ಅಂಗಡಿಯಲ್ಲಿ ಇಪ್ಪತ್ತು ರೂಪಾಯಿ ಇತ್ತು.
ನಂತರ ಮೂಸಂಬಿ ಹಣ್ಣು ಇದೆಯಾ ಅಂತ ಕೇಳ್ತಾರೆ. ಮೂಸಂಬಿ ಹಣ್ಣಿಗೆ ಒಂದು ಮೂಸಂಬಿ ಹಣ್ಣಿಗೆ ಐದು ರೂಪಾಯಿ ಆಗಿರ್ತದೆ. ಅವರು ಮೂರು ಮೂಸಂಬಿ ಹಣ್ಣುಗಳನ್ನು ಖರೀದಿ ಮಾಡ್ತಾರೆ. ಇನ್ನು ಅವರು ಸೀಬೆ ಹಣ್ಣನ್ನು ಕೇಳ್ತಾರೆ. ಸೀಬೆ ಹಣ್ಣಿಗೆ ಒಂದು ಸೀಬೆ ಹಣ್ಣಿಗೆ ಮೂರು ರೂಪಾಯಿ ಎಂದು ಅಬ್ಬಾಸ್ ಹಣ್ಣಿನ ಅಂಗಡಿಯವರು ತಿಳಿಸ್ತಾರೆ. ಅದೇ ರೀತಿಯಲ್ಲಿ ಅವರು ಎರಡು ಸೀಬೆ ಹಣ್ಣು ಸಾಕು ಅಂತ ಹೇಳ್ತಾರೆ. ಇದೇ ರೀತಿಯಲ್ಲಿ ಒಂದು ಪರಂಗಿ ಹಣ್ಣು ಅಂದರೆ ಒಂದು ಪಪ್ಪಾಯಿ ಹಣ್ಣನ್ನು ಖರೀದಿ, ಒಂದು ಪಪ್ಪಾಯಿ ಹಣ್ಣು, ಒಂದು ಪಪ್ಪಾಯಿ ಹಣ್ಣು, ಮೂರು ಮುಸಂಬಿ ಹಣ್ಣು, ಎರಡು ಸೀಬೆ ಹಣ್ಣನ್ನು ಖರೀದಿ ಮಾಡ್ತಾರೆ. ಇದರಲ್ಲಿ ಒಟ್ಟು ನಲವತ್ತೊಂದು ರೂಪಾಯಿ ಶಂಕರಣ್ಣ ಕೊಡ್ತಾರೆ. ಹಾಗೆಯೇ ಒಂದು ಚೀಲದಲ್ಲಿ ಹಾಕಿ ಹಣ್ಣುಗಳನ್ನೆಲ್ಲ ತೆಗೆದುಕೊಳ್ತಾರೆ. ಹಾಗೆಯೇ ಅಬ್ಬಾಸ್ ಹೇಳಿರುತ್ತಾರೆ, ಹಣ್ಣುಗಳು ಬೇಕಾದಾಗ ಬರುತ್ತೀರಿ ಶಂಕರಣ್ಣ ಅಂತ ಹೇಳ್ತಾರೆ. ಇವಿಷ್ಟು ಅಬ್ಬಾಸ್ ಹಣ್ಣಿನ ಅಂಗಡಿ ಗದ್ಯದಲ್ಲಿ ಬರುವಂಥ ವಿಚಾರಗಳಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.